ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ವನವಾಸಕ್ಕೆ ಒಪ್ಪಿದುದು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸುಮಂತ್ರನು ಶ್ರೀರಾಮನನ್ನು ಕೈಕೇಯಿಯ ಅಂತಃಪುರದ ಅರಮನೆಗೆ ಕರೆತಂದಾಗ ಅಲ್ಲಿ ದಶರಥನು ನಿಶ್ಚೇಷ್ಟಿತನಾಗಿ ಕುಳಿತಿದ್ದ ಸ್ಥಿತಿಯನ್ನು ನೋಡಿ ಶ್ರೀರಾಮನು ಗಾಬರಿಗೊಳ್ಳುತ್ತಾನೆ. ತಂದೆಯು ನನ್ನನ್ನು ಎಂದಿನಂತೆ ಆದರದಿಂದ ಮಾತನಾಡಿಸದಿರುವುದನ್ನು ಕಂಡು ದುಃಖಿತನಾಗುತ್ತಾನೆ. ಆಗ ಕೈಕೇಯಿಯು ಆತನ ಮನಸ್ಸಿನಲ್ಲಿ, ಅಂದರೆ ದಶರಥನ ಮನಸ್ಸಿನಲ್ಲಿರುವ ವಾಕ್ಯವನ್ನು ಹೇಳಲು ಹಿಂಜರಿಯುತ್ತಿದ್ದಾನೆಂದು ಹೇಳಿ ಕೊನೆಗೂ ಯಾವ ಮಾತನ್ನು ದಶರಥನು ನೇರವಾಗಿ ಶ್ರೀರಾಮನಿಗೆ ಹೇಳಲಾಗಲಿಲ್ಲವೋ ಆ ಮಾತನ್ನು ಕೈಕೇಯಿಯು ಲಜ್ಜೆ ಬಿಟ್ಟು ನೇರವಾಗಿ ಶ್ರೀರಾಮನಿಗೆ, ನೀನು ವನವಾಸಕ್ಕೆ ಹೋಗಬೇಕು, ನಿನ್ನ ಜಾಗದಲ್ಲಿ ಭರತನಿಗೆ ರಾಜ್ಯಾಭಿಷೇಕವಾಗಬೇಕು ಎಂದು ತಿಳಿಸುತ್ತಾಳೆ. ಆದರೆ ತಾಯಿಯ ಬಲತಾಯಿಯ ಮಾತನ್ನು ಯಾವ ಉದ್ವಿಗ್ನತೆಯೂ ಭಾವೋದ್ವೇಗವೂ ಇಲ್ಲದೆ ಸಮತ್ವದಿಂದ ಸ್ವೀಕರಿಸಿದ ಶ್ರೀರಾಮಚಂದ್ರನು, ಅದಕ್ಕಾಗಿ ಮಹಾರಾಜರನ್ನೇಕೆ ಪ್ರತಿಬಂಧಿಸಲು ಹೋದಿರಿ? ಅಮ್ಮ, ನೀವು ಆಜ್ಞೆ ಮಾಡಿದ್ದರೆ ಸಾಕಿತ್ತಲ್ಲವೇ, ನಾನು ವನವಾಸಕ್ಕೆ ಹೊರಡುತ್ತೇನೆಂದು ಒಪ್ಪಿಗೆ ಕೊಡುತ್ತಾನೆ. ಆಮೇಲೆ ಸತ್ಯಸಂಧನಾದ ಶ್ರೀರಾಮನು ಕರ್ಣ ಕಠೋರವಾಗಿ ಮರಣೋಪಮವಾದ ಕೈಕೇಯಿ ದೇವಿಯ ಮಾತನ್ನು ಕೇಳಿ ಮನಸ್ಸಿನಲ್ಲಿ ವ್ಯಥೆ ಪಡದೆ ಹೀಗೆಂದನು: ತಾಯಿ, ನನ್ನ ತಂದೆಯಾದ ದಶರಥರಾಯನು ಆಡಿದ ಮಾತು ಅಸತ್ಯವಾಗಬಾರದು. ಈತನು ನನ್ನೊಡನೆ ಏಕೆ ಈ ಕಾರ್ಯವನ್ನು ಹೇಳಲಿಲ್ಲ? ನೀನು ಕೋಪ ಮಾಡಬೇಡ. ನಿನ್ನ ಕಣ್ಣ ಮುಂದೆಯೇ ನಾನು ಜಟಾಧಾರಿಯಾಗಿ ನಾರುಡುಗೆಯನ್ನುಟ್ಟು ದಶರಥರಾಯನ ಆಜ್ಞೆಯಿಂದ ವನವನ್ನು ಸೇರುವೆನು. ಈ ರಾಯನು ಒಂದು ಕಾರ್ಯವನ್ನು ಆಜ್ಞಾಪಿಸಿದ ಪಕ್ಷದಲ್ಲಿ ಅದನ್ನು ನಾನು ಮಾಡದೇ ಇರುವವನಲ್ಲ. ಆತನ ಮನಸ್ಸಿನಲ್ಲಿರುವ ವ್ಯಥೆಯು ನನ್ನನ್ನು ದಹಿಸುತ್ತಿದೆ. ಆ ರಾಯನು ಏನು ಹೇಳಿದರೂ ನಾನು ಪರಿಪಾಲಿಸುವೆನಲ್ಲದೆ ಪ್ರತ್ಯುತ್ತರವನ್ನು ಕೊಡುವವನಲ್ಲ. ಆತನು ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಲಿ. ನಾನು ಆತನು ಸೀತೆಯನ್ನು ಬಿಡ ಹೇಳಿದರೂ ಸಮಸ್ತ ಧನಧಾನ್ಯಗಳನ್ನು ಬಿಡು ಎಂದು ಹೇಳಿದರೂ ಬಿಡುವೆನಲ್ಲದೆ ಎದುರಾಡುವವನದಿಲ್ಲ ಎದುರಾಡುವುದಿಲ್ಲ. ದಶರಥರಾಯನು ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಸಮಸ್ತ ರಾಜ್ಯಭಾರವನ್ನು ಆತನ ವಶಪಡಿಸಲಿ. ರ ಮಹಾರಾಜನು ಅಧೋಮುಖನಾಗಿ ಕಣ್ಣೀರು ತುಂಬಿಕೊಂಡು ನನ್ನನ್ನು ಮುಖವೆತ್ತಿ ನೋಡದಿದ್ದಾನೆ.
ನಾನು ನೀನು ನನ್ನನ್ನು ನೋಡಿ ನನ್ನ ಸಂಗಡ ಸಂಭಾಷಣೆ ಮಾಡುವಂತೆ ಸಮಾಧಾನ ಹೇಳು. ಈ ಕ್ಷಣದಲ್ಲಿ ಭರತನನ್ನು ಆತನ ಮಾವನ ಮನೆಯಿಂದ ಕರೆತರಲು ಅಶ್ವಾರೋಹಿಗಳಾದ ದೂತರನ್ನು ಕಳುಹಿಸಿ ನಾನು ಮನಸ್ಸಿನಲ್ಲಿ ಸಂಕೋಚವಿಲ್ಲದೆ ವನಕ್ಕೆ ಹೋಗಿ ಹದಿನಾಲ್ಕು ವರುಷಗಳವರೆಗೆ ಕಾಲವನ್ನು ಕಳೆಯುವೆನು. ನಾನು ದಶರಥರಾಯನ ಆಜ್ಞೆಯನ್ನು ಮೀರುವವನಲ್ಲ ಎಂದು ನುಡಿದನು. ಕೈಕೇಯಿ ದೇವಿಯು ಅತ್ಯಂತ ಸಂತೋಷಪಟ್ಟು, ಶ್ರೀರಾಮ, ಬಹಳ ಒಳ್ಳೆಯದಾಯಿತು, ನೀನು ಸತ್ಯವಂತನು. ಈಗಲೇ ಭರತನನ್ನು ಸೋದರ ಮಾವನ ಮನೆಯಿಂದ ಕರೆತ ಕಳುಹಿಸುತ್ತೇನೆ. ನೀನು ವನಕ್ಕೆ ಶೀಘ್ರದಲ್ಲಿ ತೆರಳು, ತಾಮಸ ಮಾಡಬೇಡ. ದಶರಥರಾಯನು ಮೊದಲು ನಿನಗೆ ಪಟ್ಟಾಭಿಷೇಕವನ್ನು ಮಾಡುವುದಾಗಿ ಸಮಸ್ತ ವಸ್ತುಗಳನ್ನು ತರಿಸಿ ಈಗ ವನವಾಸಕ್ಕೆ ಕಳುಹಿಸಬೇಕಾದ್ದರಿಂದ ನಿನ್ನ ಸಂಗಡ ಮಾತನಾಡಲು ಅಂಜಿಕೊಂಡಿದ್ದಾನೆ. ನೀನು ಪಟ್ಟಣದಿಂದ ಹೊರಟು ವನಕ್ಕೆ ಹೋಗುವವರೆಗೆ ಈತನ ಮನೋವ್ಯಥೆಯು ತೀರದು. ಅದುವರೆಗೆ ಸ್ನಾನ, ಭೋಜನ, ಭೋಗ್ಯ ವಸ್ತುಗಳನ್ನು ಕೈಗೊಳ್ಳನು. ಆತನು ಸ ಅತ್ಯಂತ ಸಂಶೋಕದಿಂದ ನಿಟ್ಟುಸಿರು ಬಿಡುತ್ತಿದ್ದಾನೆ ಎಂದು ಹೇಳಿದಳು. ಆ ಮಾತನ್ನು ಕೇಳಿ ದಶರಥನು ಸುವರ್ಣಮಯವಾದ ಮಂಚದ ಮೇಲೆ ಮೂರ್ಛಿತನಾಗಿ ಬಿದ್ದನು. ನೆನಪಿರಲಿ, ಸಜ್ಜನರಾದವರು ಸೌಮ್ಯವಾಗಿ ಯಾವ ಮಾತನ್ನು ಆಡದೆ ಮೌನಕ್ಕೆ ಶರಣಾದರೆ ಆಗ ಜನಗಳು, ಅಂದರೆ ಮೂರ್ಖ ದುರ್ಜನರು, ತಮ್ಮ ತಮಗೆ ಬೇಕಾದಂತೆ ವಿಷಯವನ್ನು ಪರಿ ವಿಷಯವನ್ನು ಸುತ್ತಿ ಬಳಸಿ ತಮ್ಮ ಮೂಗಿನ ನೇರಕ್ಕೆ ಅದನ್ನು ಆಡಿಕೊಳ್ಳುತ್ತಾರೆ. ಇಲ್ಲಿ ದಶರಥನ ಮನಸ್ಸಿನಲ್ಲಿ ಇರುವುದೇನು? ಆದರೆ ಕೈಕೇಯಿ ತನ್ನ ನೇರಕ್ಕೆ ತಕ್ಕಂತೆ ದಶರಥನು ಚಿಂತಿಸುತ್ತಿದ್ದಾನೆಂದು ಶ್ರೀರಾಮನಿಗೆ ತಿಳಿಸುತ್ತಿರುವಳು. ಆಗ ಶ್ರೀರಾಮನು ದಶರಥ ರಾಯನನ್ನು ಕೈ ಹಿಡಿದು ಎಬ್ಬಿಸಿದನು. ದುಷ್ಟೆಯಾದ ಕೈಕೇಯಿ ದೇವಿಯ ಕರ್ಣ ಕಠೋರವಾದ ಮಾತನ್ನು ಕೇಳಿ ಕೋಲು ಪೆಟ್ಟು ತಾಕಿದ ಉತ್ತಮಾಶ್ವದಂತೆ ತ್ವರಿತವಾಗಿ ವನವನ್ನೈದುವುದಕ್ಕೆ ಶ್ರೀರಾಮನು ನಿಶ್ಚಯಿಸಿ ಮನಸ್ಸಿನಲ್ಲಿ ಕಿಂಚಿನ್ ಮಾತ್ರವಾದರೂ ವ್ಯಥೆಯಿಲ್ಲದೆ ಕೈಕೇಯಿ ದೇವಿಯನ್ನು ಕುರಿತು ಹೇಳಿದನು. ಎಲವು ತಾಯೇ, ನಾನು ಅರ್ಥವನ್ನು ಬಯಸುವವನಲ್ಲ, ಆದ್ದರಿಂದ ರಾಜ್ಯಾಧಿಪತ್ಯವನ್ನು ಬಯಸೆನು. ಧರ್ಮದಲ್ಲಿಯೇ ತತ್ಪರನಾದ ನನ್ನನ್ನು ಋಷಿಗೆ ಸಮಾನನೆಂದು ತಿಳಿ. ಇದಲ್ಲದೆ ನಿನಗೆ ಪ್ರಿಯವಾದರೆ ನನ್ನ ಪ್ರಾಣಗಳನ್ನು ಬಿಟ್ಟಾದರೂ ಆ ಕಾರ್ಯವನ್ನು ಸಾಧ್ಯ ಮಾಡುತ್ತೇನೆ. ಲೋಕದಲ್ಲಿ ತಾಯಿ ತಂದೆಗಳ ಮಾತನ್ನು ಪಾಲಿಸುವುದಕ್ಕಿಂತಲೂ ಅಧಿಕವಾದ ಪುಣ್ಯವಿಲ್ಲ. ಎಲವು ತಾಯೇ, ನನ್ನ ಗುಣಗಳನ್ನು ನೀನು ಬಲ್ಲೆ. ದಶರಥರಾಯನ ಅಪ್ಪಣೆಯಿಲ್ಲದೆ ನನ್ನನ್ನು ನೀನು ವನವಾಸಕ್ಕೆ ಕಳುಹಿಸಿದರೂ ಹದಿನಾಲ್ಕು ವರುಷಗಳು ವನವಾಸಕ್ಕೆ ಹೊರಡುತ್ತೇನೆ. ನನ್ನ ತಂದೆಗೆ ಕೋಪವು ಬಂದ ಕಾರಣವನ್ನು ತಿಳಿಸಿದರೆ ನಾನು ಆತನಿಗೆ ಸಮಾಧಾನವನ್ನು ಹೇಳಿ ಆತನ ಅನುಮತಿಯನ್ನು ಪಡೆದು ಈ ಕ್ಷಣದಲ್ಲಿಯೇ ದಂಡಕಾರಣ್ಯಕ್ಕೆ ಹೋಗುತ್ತೇನೆ.
ಭರತನು ರಾಜ್ಯವನ್ನಾಳುತ್ತಾ ತಂದೆಯ ಸೇವೆಯನ್ನು ಮಾಡಿಕೊಂಡು ಸುಖವಾಗಿರಲಿ ಎಂದು ರಾಮನು ಹೇಳಿದನು. ಆ ಮಾತನ್ನು ಕೇಳಿ ದಶರಥ ರಾಯನು ಶೋಕಾಯುಕ್ತನಾಗಿ ಕಣ್ಣೀರು ಹರಿಸುತ್ತಾ ಗಟ್ಟಿಯಾಗಿ ರೋದನವನ್ನು ಮಾಡುತ್ತಿದ್ದನು. ಶ್ರೀರಾಮನ ಪಿತೃವಾತ್ಸಲ್ಯವೆಂಬುದು ಯಾವ ಮಟ್ಟದ್ದೆಂಬುದು ದಶರಥನಿಗೆ ತಿಳಿದಿಲ್ಲವೇ? ಶ್ರೀರಾಮನು ಆತನ ಪಾದಗಳಿಗೂ ಕೈಕೇಯಿ ದೇವಿಯ ಪಾದಗಳಿಗೂ ಸಾಷ್ಟಾಂಗವೆರಗಿ ದಶರಥರಾಯನು ಮಿತಿಮೀರಿದ ಶೋಕದಿಂದ ಎಚ್ಚರ ತಪ್ಪಿರುತ್ತಾನೆಂದು ತಿಳಿದನು. ಆಮೇಲೆ ಅಂತಃಪುರದಿಂದ ಹೊರಟು ಶೀಘ್ರವಾಗಿ ಎರಡು ಮೂರು ಬಾಗಿಲುಗಳನ್ನು ದಾಟಿ ಹೊರಬಾಗಿಲ ಚಾವಡಿಯಲ್ಲಿದ್ದ ತನ್ನ ಮಿತ್ರರನ್ನು ಕಂಡು ನಡೆದ ವೃತ್ತಾಂತವನ್ನು ನುಡಿದನು. ಅದನ್ನು ಕೇಳಿ ಲಕ್ಷ್ಮಣನು ಅತ್ಯಂತ ಕುಪಿತನಾಗಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಶ್ರೀರಾಮನ ಹಿಂದೆ ನಡೆದನು. ಶ್ರೀರಾಮನು ತನ್ನ ಪಟ್ಟಾಭಿಷೇಕಾರ್ಥವಾಗಿ ತಂದ ವಸ್ತುಗಳಿಗೆ ಪ್ರದಕ್ಷಿಣೆ ಮಾಡಿ ತಿರುಗಿ ನೋಡದೆ ಉದಾಸೀನ ಬುದ್ಧಿಯುಳ್ಳವನಾಗಿ ಮುಂದೆ ಹೋದನು. ಆ ಸಮಯದಲ್ಲಿ ಆತನಿಗೆ ಪಟ್ಟಾಭಿಷೇಕ ಮಾಡುವ ಪ್ರಯತ್ನವು ನಿಲ್ಲಿಸಲ್ಪಟ್ಟಿತೆಂಬ ವಾರ್ತೆಯು ಜನಜನಿತವಾಗಿ ಹಬ್ಬಿತು. ಆಗ ಆತನ ಮುಖಕಾಂತಿಯು ಹೆಚ್ಚಿತಲ್ಲದೆ ಕಡಿಮೆಯಾಗಲಿಲ್ಲ. ಸಮಸ್ತ ಲೋಕಗಳಿಗೂ ಮನೋಹರನಾದ ಶ್ರೀರಾಮನ ತನು ಕಾಂತಿಯು ಶುಕ್ಲ ಪಕ್ಷದ ಚಂದ್ರನಂತೆ ಅತ್ಯಂತ ಸುಂದರವಾಗಿಯೇ ಕಾಣುತ್ತಿತ್ತು. ಶ್ರೀರಾಮನಿಗೆ ರಾಜ್ಯಭಾರವು ತಪ್ಪಿದರೂ ಮನಸ್ಸಿನಲ್ಲಿ ವಿಕಾರವು ಹುಟ್ಟಲಿಲ್ಲ. ತನ್ನ ರಾಜಚಿಹ್ನೆಗಳಾದ ಶ್ವೇತಛತ್ರ, ಚಾಮರ, ರಥ, ವಾಹನಾದಿಗಳನ್ನು ಊಳಿಗದವರು ಮೊದಲಾದವರನ್ನು ತೊರೆದು ಮನಸ್ಸಿನಲ್ಲಿ ಸಂತೋಷವನ್ನು ತಾಳಿ ತನ್ನ ತಾಯಿಯಾದ ಕೌಸಲ್ಯಾದೇವಿಗೆ ಕರ್ಣ ಕಠೋರವಾದ ಆ ವೃತ್ತಾಂತವನ್ನು ಹೇಳುವುದಕ್ಕಾಗಿ ಆಕೆಯ ಸಮೀಪಕ್ಕೆ ಹೋದನು. ಆ ಸಮಯದಲ್ಲಿ ಅಯೋಧ್ಯ ಪಟ್ಟಣದಲ್ಲಿದ್ದ ಸಮಸ್ತ ಜನರು ಶ್ರೀರಾಮನ ಮುಖಕಾಂತಿಯನ್ನು ಕಂಡು, ಆಹಾ, ಶ್ರೀರಾಮನು ಎಂತಹ ಧೀರ ಪುರುಷನು! ಪಟ್ಟಾಭಿಷೇಕೋತ್ಸವವು ನಿಂತು ದಂಡಕಾರಣ್ಯವಾಸ ಪ್ರಾಪ್ತವಾದರೂ ದುಃಖ ಪಡದಿದ್ದಾನೆ. ಇಂತಹ ಧೀರ ಪುರುಷನು ಮತ್ತೊಬ್ಬನುಂಟೆ ಎಂದು ಕೊಂಡಾಡುತ್ತಿದ್ದರು. ಆಗ ಶರತ್ಕಾಲದ ಹುಣ್ಣಿಮೆಯ ಚಂದ್ರನಂತೆ ಶ್ರೀರಾಮನ ಮುಖವು ಕಾಂತಿಗುಂದದಿತ್ತು. ಆತನು ಮಧುರೋಕ್ತಿಗಳಿಂದ ಸಮಸ್ತ ಜನರನ್ನು ಸಂತೋಷಪಡಿಸುತ್ತಾ ತಾಯಿಯಾದ ಕೌಸಲ್ಯಾದೇವಿಯ ಸಮೀಪವನ್ನು ಸೇರಿದನು. ಆತನಿಗೆ ವಿನಯಾದಿ ಸದ್ಗುಣಗಳಲ್ಲಿ ಸಮಾನನಾದ ಲಕ್ಷ್ಮಣನು ದುಃಖಾಕ್ರಾಂತನಾಗಿ ಆತನ ಸಂಗಡ ಕೌಸಲ್ಯಾದೇವಿಯ ಸಮೀಪಕ್ಕೆ ಹೋದನು. ಶ್ರೀರಾಮನು ತನಗೆ ಬಂದ ವಿಪತ್ತನ್ನು ತಿಳಿದವನಾದರೂ ಮನಸ್ಸಿನಲ್ಲಿ ಸಂತೋಷವನ್ನೇ ತಳೆದಿದ್ದನು. ತನ್ನ ಮಿತ್ರರಿಗೆ ಮನೋವ್ಯಥೆಯಾಗುವುದೆಂಬ ಶಂಕೆಯಿಂದ ಮನೋವಿಕಾರವನ್ನು ತಂದುಕೊಳ್ಳಲಿಲ್ಲ.
ಈ ರೀತಿ ತನ್ನ ಮಿತ್ರರಿಗಾಗಿ, ತನ್ನ ಪ್ರಜೆಗಳಿಗಾಗಿಯೇ ಬದುಕುವ ಶ್ರೀರಾಮನು ತನ್ನ ಸ್ವಂತ ಜೀವನದಲ್ಲಿ ತನ್ನ ಸ್ವಂತಕ್ಕೆ ಸಂಬಂಧಿಸಿದಂತೆ ಯಾವ ಅಧಿಕಾರವನ್ನು ಕಳೆದುಕೊಂಡರೂ ಆತನಿಗೆ ಯಾವ ವ್ಯಸನವೂ ಉಂಟಾಗಲಿಲ್ಲ. ಆತನ ಚಿಂತೆ ಇದ್ದುದೆಲ್ಲವೂ ತನ್ನ ಮಿತ್ರರು, ತನ್ನ ಪ್ರಜೆಗಳು, ತನ್ನ ದೇಶ, ತನ್ನ ಸಮುದಾಯದ ಕಡೆಗೆ ಮಾತ್ರವೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.